ಪಾತ್ರೆಯ ಕಲಾಯದಲ್ಲಿ ಬಳಸುವ ನವಸಾಗರದ ರಾಸಾಯನಿಕ ಹೆಸರೇನು? A gypsum, B ammonium chloride, C sulphide, D ಸತು. ಉತ್ತರ ಅಮೋನಿಯಂ ಕ್ಲೋರೈಡ್. ಇವುಗಳಲ್ಲಿ ಯಾವುದು ಮಿಶ್ರಧಾತುವಲ್ಲ? ಎ ಸತು, ಬಿ ತಾಮ್ರ, ಸಿ ಮೆಗ್ನೀಷಿಯಂ, ಡಿ ಕಬ್ಬಿಣ. ಉತ್ತರ ಕಬ್ಬಿಣ. ಈ ಕೆಳಗಿನವುಗಳಲ್ಲಿ ಯಾವುದು ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ಗಳನ್ನು ಒಳಗೊಂಡಿರುವುದು? A chicken, B mutton, C ಮೀನು, ಡಿ ಏಡಿ. ಉತ್ತರ ಮೀನು. ಈ ಕೆಳಗಿನವುಗಳಲ್ಲಿ ಯಾವುದು ಸಂಬಂಧವನ್ನು ಶ್ರುತಿಗೊಳಿಸುತ್ತದೆ? A D D R, B R R R, C B B R, D B R R. ಉತ್ತರ ಬಿ ಆರ್ ಆರ್. ಜಗತ್ತಿನ ಪರಿಸರ ಕುರಿತು ಚರ್ಚಿಸಲು ಜಾಗತಿಕ ಪರಿಸರ ಸಮ್ಮೇಳನ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎಲ್ಲಿ ಜರುಗಿತು? A New York, B Coimbatore, C Delhi, D Quito. ಉತ್ತರ ಕಿಯಾಚೋ. ಕೆಂಪು ರಕ್ತ ಕಣಗಳು ಎಲ್ಲಿ ತಯಾರಾಗುತ್ತವೆ? ಎ ಜಠರದಲ್ಲಿ, ಬಿ ಹೃದಯದಲ್ಲಿ, ಸಿ ಕಿಡ್ನಿಯಲ್ಲಿ, ಡಿ ಮೂಳೆಗಳ ಕೊಬ್ಬಿನಲ್ಲಿ. ಉತ್ತರ ಮೂಳೆಯ ಕೊಬ್ಬಿನಲ್ಲಿ. ಎರ್ಗೋಟಿಸಂಗೆ ಕಾರಣ ಏನು? ಎ ಸೊಳ್ಳೆ, ಬಿ ವಾಯುಮಾಲಿನ್ಯ, ಸಿ ಮಲಿನ ನೀರು, ಡಿ ಧೂಮಪಾನ.
ಉತ್ತರ ಮಲಿನ ನೀರು. ಬೀಟಾ ಕರೋಟಿನ್ ಎಂಬುದು ಯಾವ ಅಂಗಕ್ಕೆ ಅವಶ್ಯಕವಾಗಿದೆ? ಎ ಮೆದುಳು, ಬಿ ಕಣ್ಣು, ಸಿ ನರ, ಡಿ ಹೃದಯ. ಉತ್ತರ ಕಣ್ಣು. ನಾವು ತಿನ್ನುವ ಪಿಷ್ಟ ಪದಾರ್ಥವನ್ನು ಸಕ್ಕರೆಯಾಗಿ ಪರಿವರ್ತಿಸುವ ಕಾರ್ಯ ದೇಹದ ಯಾವ ಭಾಗದಲ್ಲಿ ಆರಂಭವಾಗುತ್ತದೆ? ಎ ಕಿಡ್ನಿ, ಬಿ ಜಠರ, ಸಿ ಜೊಲ್ಲಿನಿಂದ, ಡಿ ಮೆದುಳಿನಿಂದ. ಉತ್ತರ ಜೊಲ್ಲಿನಿಂದ. ಪ್ರತಿ ನಿಮಿಷವೂ ದೇಹಕ್ಕೆ ಬೇಕಾಗುವ ಮುಖ್ಯ ಅಗತ್ಯ ಆಹಾರ ಪೂರೈಸುತ್ತದೆ. ಹಾಗಾದರೆ ಆ ಅಗತ್ಯ ಯಾವುದು? ಎ ನೆನಪು, ಬಿ ಮರೆವು, ಸಿ ಶಕ್ತಿ, ಡಿ ಅಳು. ಉತ್ತರ ಶಕ್ತಿ.